ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾವಣನು ಮಾರೀಚನ ಮೇಲೆ ಕೋಪಿಸಿದ್ದು ಎಂಬ 40ನೆಯ ಅಧ್ಯಾಯಕ್ಕೆ ಸ್ವಾಗತ. ಮಾರೀಚನು ಸಮಸ್ತ ರೀತಿಯಲ್ಲೂ ರಾವಣನ ಕಿವಿಗಳಿಗೆ ಹಿತವಲ್ಲದಿದ್ದರೂ, ಕರ್ಣ ಕಠೋರವಾಗಿದ್ದರೂ ರಾವಣನ ಭವಿಷ್ಯಕ್ಕೆ ಉಪಯೋಗವಾಗುವಂತಹ ಮಾತುಗಳನ್ನು ಆಡುತ್ತಾ ತನಗೆ ಆದಂತಹ ಶ್ರೀರಾಮನೊಂದಿಗಿನ ಅನುಭವವನ್ನು ತಿಳಿಸಿ ರಾಮನೊಂದಿಗೆ ವೈರವನ್ನು ಕಟ್ಟಿಕೊಳ್ಳುವುದು ಯುಕ್ತವಲ್ಲವೆಂದು ಹಿತಕರವಾದ, ಕ್ಷಮಿಸಿ, ರಾವಣನಿಗೆ ಅಹಿತಕರವಾದರೂ ಮುಂದೆ ಆತನಿಗೆ ಹಿತಕರವಾಗುವಂತಹ ವಿಚಾರವನ್ನೇ ತಿಳಿಸುತ್ತಾನೆ. ಈ ರೀತಿಯಲ್ಲಿ ಮಾರೀಚನು ಹೇಳಿದ್ದನ್ನು ಕೇಳಿ ರಾವಣನು ಲೋಕದಲ್ಲಿ ಸಾಯುವವನು ಔಷಧವನ್ನು ನಿರಾಕರಿಸುವಂತೆ ಹಿತೋಪದೇಶವನ್ನು ಮಾಡಿದ ಮಾರೀಚನ ವಾಕ್ಯವನ್ನು ತಿರಸ್ಕರಿಸಿದನು. ಆತನನ್ನು ಕುರಿತು ಹೀಗೆ ಆರ್ಭಟಿಸುತ್ತಾ ಹೇಳಿದನು: ಎಲೈ ಮಾರೀಚ, ನೀನು ಕಾಲೋಚಿತವಲ್ಲದ ಅಸಂಬದ್ಧವಾದ ಮಾತುಗಳನ್ನು ಆಡುತ್ತಿದ್ದೀಯೆ. ನೀನು ಹೇಳಿದ ಮಾತು ಕಲ್ಲು ಭೂಮಿಯಲ್ಲಿ ಬಿತ್ತಿದ ಬೀಜದಂತೆ ನಿಷ್ಫಲವಾಗುತ್ತದೆ. ಏಕೆಂದರೆ ರಾವಣನು ಮುಂದೆ ಏನು ಮಾಡಬೇಕೆಂದು ಈಗಾಗಲೇ ನಿರ್ಧರಿಸಿಕೊಂಡು ಬಂದಿರುವವನು, ಯಾರ ಮಾತನ್ನು ಕೇಳುವವನಲ್ಲ. ನೀನು ಹೇಳಿದ ಮಾತಿನಿಂದ ಪಾಪಶೀಲನು, ಮೂರ್ಖನು, ಮನುಷ್ಯನೂ ಆದ ರಾಮನನ್ನು ಯುದ್ಧದಲ್ಲಿ ಜಯಿಸಬಹುದೆಂದು ತೋರುತ್ತದೆ. ಒಬ್ಬ ಸ್ತ್ರೀಯ ಮಾತನ್ನು ಕೇಳಿ ತಾಯಿ ತಂದೆಗಳನ್ನು, ರಾಜ್ಯವನ್ನು, ಮಿತ್ರವರ್ಗವನ್ನು ಬಿಟ್ಟು ದಂಡಕಾರಣ್ಯಕ್ಕೆ ಬಂದ ರಾಮನೊಡನೆ ಯುದ್ಧವನ್ನು ಮಾಡಿಯಾದರೂ ಆತನ ಹೆಂಡತಿಯಾದ ಸೀತಾದೇವಿಯನ್ನು ಅವಶ್ಯವಾಗಿ ಅಪಹರಿಸಿಕೊಂಡು ಬರುತ್ತೇನೆ. ಈ ನನ್ನ ಪ್ರಯತ್ನವನ್ನು ಇಂದ್ರಾದಿ ದೇವತೆಗಳಾದರೂ ಸಮಸ್ತ ಸುರಾಸುರರಾದರೂ ತಿರುಗಿಸಲಾರರು. ನಿನ್ನಲ್ಲಿ ನಾನು ದೋಷ ನಿರ್ದೋಷ ಪಾಪ ಪುಣ್ಯಗಳ ವಿಚಾರವನ್ನು ಕೇಳಲಿಲ್ಲ. ಲೋಕದಲ್ಲಿ ಅರಸನಿಂದ ಐಶ್ವರ್ಯವನ್ನು ಬಯಸುವ ಪ್ರಧಾನನು ಕೈ ಮುಗಿದುಕೊಂಡು ಆತನಿಗೆ ಅನುಕೂಲವಾಗಿ ಹಿತವಾದ ಶುಭವಾಕ್ಯವನ್ನು ಹೇಳಬೇಕಲ್ಲದೆ ಪ್ರತಿಕೂಲವಾಗಿ ಅಶುಭವಾದ ವಾಕ್ಯವನ್ನು ಹೇಳಬಾರದು. ನೀನು ಅತ್ಯಂತ ಕರ್ಣ ಕಠೋರವು, ಮರ್ಮ ಭೇದಕವು, ಮಾನಹೀನವೂ ಆದ ಮಾತುಗಳನ್ನು ನುಡಿಯುತ್ತಿದ್ದೀಯೆ. ಲೋಕದಲ್ಲಿ ಅಭಿಮಾನಿಯಾದವನು ಇಂತಹ ಮಾನಹೀನವಾದ ಮಾತನ್ನು ಕೇಳನು. ಎಲೈ ಮಾರೀಚ, ಅರಸನು ಅಗ್ನಿಯಂತೆ ಕೋಪವುಳ್ಳವನಾಗಿಯೂ, ಇಂದ್ರನಂತೆ ಪರಾಕ್ರಮವುಳ್ಳವನಾಗಿಯೂ, ಸೋಮನಂತೆ ಶಾಂತ ಗುಣವುಳ್ಳವನಾಗಿಯೂ, ಯಮನಂತೆ ದಂಡನೆ ಮಾಡುವಂಥವನಾಗಿಯೂ, ವರುಣನಂತೆ ಪ್ರಸನ್ನತೆಯುಳ್ಳವನಾಗಿಯೂ ಐದು ಪ್ರಕಾರದಿಂದಿರುವನು. ಆದ್ದರಿಂದ ಆತನು ಸರ್ವ ಪ್ರಕಾರದಲ್ಲಿಯೂ ಪೂಜ್ಯನು. ನೀನು ರಾಜಧರ್ಮವನ್ನು ಅರಿಯದೆ ಅಜ್ಞಾನದಿಂದ ಬಂದು ಒಂದು ಕಾರ್ಯಾರ್ಥವಾಗಿ ನಿನ್ನ ಬಳಿಗೆ ಬಂದ ನನ್ನನ್ನು ನಿಷ್ಠುರ ವಚನದಿಂದ ನುಡಿಯುತ್ತಿದ್ದೀಯೇ. ನಾನು ನಿನ್ನ ಸಮೀಪಕ್ಕೆ ಗುಣದೋಷಗಳನ್ನು ಕೇಳುವುದಕ್ಕೆ ಬರಲಿಲ್ಲ. ಆದ ಕಾರಣ ನೀನು ನನ್ನೊಡನೆ ಗುಣದೋಷಗಳನ್ನು ಹೇಳಲು ಕಾರಣವಿಲ್ಲ. ನಾನು ತೊಡಗುವ ಕಾರ್ಯಕ್ಕೆ ನೀನು ಸಹಾಯವಾಗು. ಬೆಳ್ಳಿಯ ಬೊಟ್ಟುಗಳನ್ನು ಧರಿಸಿ ಕೌತುಕಕರವಾದ ಸುವರ್ಣ ಮೃಗರೂಪವನ್ನು ತಾಳಿ ಸೀತಾದೇವಿಯ ಎದುರಾಗಿ ಸುಳಿದಾಡುತ್ತಿರು. ನಿನ್ನ ಸ್ವರೂಪವನ್ನು ಕಂಡು ಆ ಸೀತಾದೇವಿಯು ಆಶ್ಚರ್ಯಪಟ್ಟು ಶ್ರೀರಾಮನ ಸಂಗಡ ನಿನ್ನನ್ನು ಹಿಡಿದು ತಂದು ಕೊಡ ಹೇಳುವಳು. ಆಗ ಆತನು ನಿನ್ನನ್ನು ಅಟ್ಟಿಸಿಕೊಂಡು ಆಶ್ರಮದಿಂದ ದೂರ ಹೋದ ಮೇಲೆ ನೀನು ಹಾ ಲಕ್ಷ್ಮಣ, ಹಾ ಸೀತೆ ಎಂದು ಧ್ವನಿ ಮಾಡು. ಅದನ್ನು ಕೇಳಿ ಸೀತಾದೇವಿಯು ತನ್ನ ಪತಿಗೆ ವಿಘ್ನವು ಸಂಭವಿಸಿತೆಂದೆಣಿಸಿ ಲಕ್ಷ್ಮಣನನ್ನು ಕಳುಹಿಸುವಳು. ರಾಮ ಲಕ್ಷ್ಮಣರು ಆಶ್ರಮವನ್ನು ಬಿಟ್ಟು ದೂರಕ್ಕೆ ಹೋಗುವಾಗ ನಾನು ದೇವೇಂದ್ರನು ಶಚೀದೇವಿಯನ್ನು ತಂದಂತೆ ಸೀತಾದೇವಿಯನ್ನು ಅಪಹರಿಸಿ ತರುತ್ತೇನೆ. ಆದರೆ ಇಲ್ಲಿ ನೆನಪಿರಲಿ, ಶಚೀದೇವಿಯನ್ನು ದೇವೇಂದ್ರನು ಅಪಹರಿಸಿ ತರುವಾಗ ಶಚೀದೇವಿಯು ದೇವೇಂದ್ರನಲ್ಲಿ ಆಸಕ್ತಳಾಗಿದ್ದಳು. ದಾನವನ ಪುತ್ರಿಯಾದರೂ ಕೂಡ ದೇವೇಂದ್ರನಲ್ಲಿ ಆಸಕ್ತಳಾಗಿ ಆತನನ್ನೇ ಅಂತಿಮವಾಗಿ ವಿವಾಹವಾಗುತ್ತಾಳೆ. ಆದರೆ ಸೀತಾದೇವಿಯು ಪತಿವ್ರತೆಯಾಗಿ ತನ್ನ ಪತಿಯ ಹೊರತು ಮತ್ತಾವ ಪುರುಷನನ್ನು ಕಣ್ಣೆತ್ತಿಯೂ ನೋಡದಂತಹವಳು. ನೀನು ಒಳ್ಳೆಯ ಮಾರ್ಗದಲ್ಲಿ ನಡೆ, ನನ್ನ ಕಾರ್ಯವನ್ನು ಸಾಧ್ಯ ಮಾಡಿಕೊಡು. ನಾನು ರಥಾರೂಢನಾಗಿ ನಿನ್ನೊಡನೆ ದಂಡಕಾರಣ್ಯಕ್ಕೆ ಬರುತ್ತೇನೆ. ರಾಮ ಲಕ್ಷ್ಮಣರೊಡನೆ ಯುದ್ಧವನ್ನು ಮಾಡದೆ ಅವರನ್ನು ವಂಚಿಸಿ ಸೀತಾದೇವಿಯನ್ನು ಅಪಹರಿಸಿಕೊಂಡು ತಿರುಗಿ ಬರೋಣ. ಈ ಕಾರ್ಯಕ್ಕೆ ನೀನು ನನಗೆ ಸಹಾಯ ಮಾಡದೆ ಇರಕೂಡದು. ಲೋಕದಲ್ಲಿ ಅರಸನಿಗೆ ಪ್ರತಿಕೂಲನಾದ ಮಂತ್ರಿಯು ಜೀವಿಸಲಾರನು. ಶ್ರೀರಾಮನ ಸಮೀಪಕ್ಕೆ ಹೋದರೆ ನಿನ್ನ ಪ್ರಾಣಕ್ಕೆ ಮೃತ್ಯು ಬರುವುದೆಂದೆಣಿಸಿ ಹೊರಡದೆ ಒಂದು ವೇಳೆ ನನ್ನೊಡನೆ ವಿರೋಧವನ್ನು ಮಾಡಿದರೆ ನಿನ್ನ ಜಾತಕ ಫಲವು, ಅಂದರೆ ನಿನ್ನ ಆಯುಷ್ಯವು ಈಗಲೇ ತೀರುವುದು. ಈ ಅರ್ಥವನ್ನು ಮನಸ್ಸಿನಲ್ಲಿ ಯಥಾರ್ಥವೆಂದು ವಿಚಾರಿಸಿ ನಿನ್ನ ಮನಸ್ಸು ಬಂದಂತೆ ಮಾಡು ಎಂದು ಅತ್ಯಂತ ಕೋಪಾಯುಕ್ತನಾಗಿ ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.